Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸತ್ಪುರುಷರು ಪುನರುತ್ಥಾನ ಹೊಂದುವಾಗ ದೇವರೇ ನಿನಗೆ ಸಲ್ಲಬೇಕಾದುದನ್ನು ಸಲ್ಲಿಸುವರು. ಬೇರೆ ದೇವರ ಜೊತೆಗಿರಲು, ದೇವರ ಜೊತೆ ಔತಣದಲ್ಲಿ ಭಾಗಿಗಳಾಗಲು ಯಾವ ಯೋಗ್ಯತೆಯೂ ಇಲ್ಲದ ನಮಗೆ ನೀತಿವಂತರಾದ ದೇವರು ಯೇಸುಕ್ರಿಸ್ತರಲ್ಲಿಟ್ಟಿರುವ ವಿಶ್ವಾಸದ ನಿಮಿತ್ತ ನಮ್ಮನ್ನು ಸತ್ಸಂಬಂಧದಲ್ಲಿರಿಸಿದ್ದಾರೆ. ದೇವರ ಅಪಾರ ಅನುಗ್ರಹದ ಶ್ರೀಮಂತಿಕೆಯನ್ನು ಸರ್ವರು ಸವಿಯುವಂತೆ ದೇವರು ಅವರ ಅಪಾರ ಕರುಣೆಯನ್ನು ತೋರಿಸಿದ್ದಾರೆ. ಇವತ್ತು ನಾವು ಮೊದಲು ಗುರುತಿಸಬೇಕಾದುದು ವೈಯಕ್ತಿಕವಾಗಿ, ನಾನು ಯಾವುದೇ ಧರ್ಮಕ್ಕೆ ಸೇರಿದವನಾಗಲಿ, ಯಹೂದ್ಯನಾಗಲಿ, ಗ್ರೀಕನಾಗಿರಲಿ, ನಾನೊಬ್ಬ ಮಹಾಪಾಪಿ. ಆತ್ಮಿಕವಾಗಿ ನಾನು ಕುರುಡನಾಗಿದ್ದೇನೆ, ಕುಂಟನಾಗಿದ್ದೇನೆ, ಕಿವುಡನಾಗಿದ್ದೇನೆ, ಅಂಗವಿಕಲನಾಗಿದ್ದೇನೆ, ದರಿದ್ರನಾಗಿದ್ದೇನೆ. ನಾನು ದೈವದತ್ತ ಮಹಿಮೆಯನ್ನು ಕಳೆದುಕೊಂಡಿದ್ದೇನೆ. ನನಗೆ ನಾನು ಮಾಡುವ ಯಾವುದೇ ಸ್ವನೀತಿವಂತಿಕೆಯ ಒಳ್ಳೆಯ ಕಾರ್ಯಗಳು ರಕ್ಷಣೆ ಕೊಡಲ್ಲ. ನನಗೆ ನ ರಕ್ಷಕನ ಅವಶ್ಯಕತೆ ಇದೆ. ದೇವರ ನೀತಿವಂತಿಕೆಗೆ ಸರಿಸಮಾನಾದವರು ಯೇಸು ಕ್ರಿಸ್ತರು ಮಾತ್ರವೇ ಆಗಿದ್ದಾರೆ. ಮತ್ತು ಯೋಗ್ಯತೆಯೇ ಇಲ್ಲದ ನನ್ನನ್ನು ಯೇಸು ಕ್ರಿಸ್ತರಲ್ಲಿಟ್ಟಿರುವ ವಿಶ್ವಾಸದ ನಿಮಿತ್ತ ದೇವರು ತಮ್ಮ ಸತ್ಸಂಬಂಧದಲ್ಲಿ ನನ್ನನ್ನಿರಿಸುತ್ತಾರೆ ಎಂಬ ವಿಶ್ವಾಸ, ಈ ಸತ್ಯ ನಮಗೆ ಗ್ರಹಿಕೆ ಆಗಿರಬೇಕು. ಮಾತ್ರವಲ್ಲ, ನಮಗೆ ಉನ್ನತ ಸ್ಥಾನ, ಪುತ್ರನ ಸ್ಥಾನ ಕೊಟ್ಟು ನಿತ್ಯಕ್ಕೂ ಸ್ವರ್ಗೀಯ ತಂದೆಯ ಪ್ರೀತಿಯ ಬಾಂಧವ್ಯದಲ್ಲಿ ಒಂದಾಗಲು ಯೇಸುಕ್ರಿಸ್ತರು ದಾರಿ ಮಾಡಿದ್ದಾರೆ. ಈ ಕರುಣೆಯನ್ನು ಸವಿದ ನಾವು ರಕ್ಷಣೆಗೆ ಬಾರದ, ಈ ಸತ್ಯವನ್ನು ಅರಿಯದೆ ನರಕದ ದಾರಿಯಲ್ಲಿರುವ ಇತರರನ್ನು ಈ ಕರುಣೆ ಅವರು ಅನುಭವಿಸಲು ನಾವೆಲ್ಲರೂ ಈ ಸತ್ಯವನ್ನು ಅವರಿಗೆ ಮನವರಿಕೆ ಮಾಡಲು ಕರೀಬೇಕು, ಊಟಕ್ಕೆ ಕರೀಬೇಕು. ಔತಣಕ್ಕೆ ಕರೆಯುವಾಗ ಇವರನ್ನು ಕರೀಬೇಕು, ಹೀಗೆ ಧನ್ಯರೆನಿಸಿಕೊಳ್ಬೇಕು ಅಂದ ಅಂತ ಇಂದಿನ ವಾಚನ ನಮಗೆ ಕರೆ ನೀಡ್ತಾ ಇದೆ. ನೀನು ಊಟ ಅಥವಾ ಔತಣವನ್ನು ಏರ್ಪಡಿಸುವಾಗ ನಿನ್ನ ಸ್ನೇಹಿತರನ್ನಾಗಲಿ, ಸೋದರನ್ನಾಗಲಿ, ಬಂಧು ಬಳಗದವರನ್ನಾಗಲಿ, ಧನಿಕರಾದ ನೆರೆಯವರನ್ನಾಗಲಿ ಕರಿಬೇಡ. ಏಕೆಂದರೆ ಅವರು ನಿನ್ನನ್ನು ಪ್ರತಿಯಾಗಿ ಕರೆದು ಮುಯ್ಯಿ ತೀರಿಸಿ ಬಿಡ್ಬೋದು. ಆದ್ದರಿಂದ ಔತಣವನ್ನು ಏರ್ಪಡಿಸುವಾಗ ದರಿದ್ರರು, ಅಂಗವಿಕಲರು, ಕುರುಡರು, ಕುಂಟರು ಇಂಥವರನ್ನು ಕರೆ. ಆಗ ನೀನು ಧನ್ಯನಾಗುವೆ. ಏಕೆಂದರೆ ಅವರು ನಿನಗೆ ಪ್ರತಿಯಾಗಿ ಏನು ಮಾಡಲು ಇಲ್ಲದವರು. ಸತ್ಪುರುಷರು ಪುನರುತ್ಥಾನ ಹೊಂದುವಾಗ ದೇವರೇ ನಿನಗೆ ಸಲ್ಲಬೇಕಾದುದನ್ನು ಸಲ್ಲಿಸುವರು. ಈ ರೀತಿ ಯೇಸುಸ್ವಾಮಿ ಇವತ್ತು ನಮ್ಮೆಲ್ಲರಿಗೂ ಕರೆ ಕೊಡ್ತಾ ಇದ್ದಾರೆ. ಹಾಗಾದರೆ ದೇವರು ನಮಗೆ ನೀಡಿರುವ ಆನಂದದ ಸಮಾಧಾನದ ಜೀವಿತಕ್ಕಾಗಿ, ಅವರ ಜೊತೆಗಿರುವ ಸೌಭಾಗ್ಯಕ್ಕಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸೋಣ ಮತ್ತು ಅವರ ಬಯಕೆಯಂತೆ ಇವತ್ತು ಶುಭ ಸಂದೇಶ ಸಾರಿ ಯೇಸು ಶಿಷ್ಯರನ್ನಾಗಿಸುವ ಕಾರ್ಯದಲ್ಲಿ ಕೈ ಜೋಡಿಸೋಣ. ಆಗ ಸತ್ಪುರುಷರ ಪುನರುತ್ಥಾನ ದಿನ ಅವರಿಂದ ನಮಗೆ ಉನ್ನತ ಬಹುಮಾನ ದೊರಕುವುದು. ಆಮೇನ್. Praise the Lord.